ರಸ್ತೆ ಒತ್ತುವರಿ ಮಾಡಿ ಕಾಂಪೌಂಡ್ ನಿರ್ಮಾಣ, ಸೊಣ್ಣಪ್ಪನಹಳ್ಳಿ ಗ್ರಾಮಸ್ಥರಿಂದ ತಡೆ ತೆರವು. Doddaballapura ಮಾರ್ಗವಾಗಿ ತಾಲೂಕಿನ ಸೊಣ್ಣಪ್ಪನಹಳ್ಳಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯಲ್ಲಿ ಜಮೀನು ಮಾಲೀಕನೋರ್ವ ರಸ್ತೆಯ ಅಂಚಿನವರೆಗೂ ಕಾಂಪೌಂಡ್ ನಿರ್ಮಾಣಕ್ಕೆ ಮುಂದಾಗಿದ್ದಾನೆ. ವಿಷಯ ತಿಳಿದು ಗ್ರಾಮಸ್ಥರು ಸ್ಥಳಕ್ಕೆ ತೆರಳಿ ರಸ್ತೆಯ ಅಂಚಿಗೆ ಹಾಕುತ್ತಿದ್ದ ಕಾಂಪೌಂಡ್ ಕಾಮಗಾರಿಯನ್ನ ತಡೆದು ನಿಲ್ಲಿಸಿರುವ ಘಟನೆ ಸೊಣ್ಣಪ್ಪನಹಳ್ಳಿಯಲ್ಲಿ ನಡೆದಿದೆ. ಗ್ರಾಮದ ಮುಖಂಡ ರಮೇಶ್ ಮಾತನಾಡಿ, ಈ ಭಾಗದಲ್ಲಿ ಕೆಐಎಡಿಬಿ ಭೂ ಸ್ವಾಧೀನ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಒಂದಿಂಚು ಬಿಡದೆ ರಸ್ತೆಯನ್ನ ಕಬಳಿಸುವ ಮಟ್ಟಕ್ಕೆ ಬಂದಿದ್ದಾರೆ. ನಮ್ಮ ಊರಿಗೆ ಏಕೈಕ ಮುಖ್ಯ ರಸ್ತೆಯಲ್ಲಿನ ಜಮೀನು ಇತ್ತೀಚೆಗೆ ಮಾರಾಟ ಮಾಡಿದ್ದಾರೆ. ಮಾರಾಟ ಮಾಡಿರುವವರು ತಮ್ಮ ಹಳಿ ಕಾಂಪೌಂಡ್ಗೆ ನೂತನ ಕಾಂಪೌಂಡ್ ನಿರ್ಮಿಸುವ ಬದಲು ರಸ್ತೆಯ ಅಂಚಿಗೆ ಬಂದು ಕಾಂಪೌಂಡ್ ನಿರ್ಮಿಸಲು ಮುಂದಾಗಿದ್ದರು. ಇದನ್ನು ಪ್ರಶ್ನಿಸಲು ಮುಂದಾಗಿದ್ದಕ್ಕೆ ಗ್ರಾಮಸ್ಥರ ಮೇಲೆಯೇ ಹಲ್ಲೆಗೆ ಯತ್ನ ಮಾಡಿದರು. ನಾವೆಲ್ಲ ಒಗ್ಗಟ್ಟಿನಿಂದ ಹೋರಾಟ ಮಾಡಿ ತಡೆಗೋಡೆ ನಿರ್ಮಾಣವನ್ನ ತಡೆ ಹಿಡಿದಿದ್ದೇವೆ. ಮುಂದೆ ಕಂದಾಯ ಇಲಾಖೆಗೆ ದೂರು ನೀಡಲಾಗುವುದೆಂದು ತಿಳಿಸಿದರು. Doddaballapura ದ ಸೊಣ್ಣಪ್ಪನಹಳ್ಳಿ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಕಾಂಪೌಂಡ್ ನಿರ್ಮಿಸುತ್ತಿರುವುದನ್ನ ಗ್ರಾಮದ ಮುಖಂಡರು ತಡೆ ಹಿಡಿದಿರುವುದು. ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭಾಕರ್, ರಮೇಶ್, ಊರಿನ ಮುಖಂಡರು ಉಪಸ್ಥಿತರಿದ್ದರು.
ರಸ್ತೆ ಇದ್ದು ಪೂರ್ವ ಕಾಲದಿಂದನೂ ಎಂಬತ್ತಡಿ ರೋಡಿತ್ತು. ಆ ಕಾಲದಿಂದನೂ ಕೂಡ ಯಾರೂ ಕೂಡ ಒತ್ತುವರಿ ಮಾಡ್ಕೊಂಬಂದಿಲ್ಲ. ಇವ್ರು ಯಾರೋ ರಾಜಕೀಯ ವ್ಯಕ್ತಿಗಳು ಅವರು ಇವರು ಬಂದು ನಮಗೆ ತುಂಬ ತೊಂದರೆ ಕೊಡ್ತಾಯಿದ್ದಾರೆ. ದಯವಿಟ್ಟು ಇದು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮ್ಗೆ ನ್ಯಾಯ ಕೊಡಿಸ್ಬೇಕು. ದಯವಿಟ್ಟು ಈ ರೋಡ್ಗೆ ಹಾಕಕ್ಕೆ ನಾವು ಬಿಡಲ್ಲ. ಗ್ರಾಮಸ್ಥರೆಲ್ಲರೂ ಬಂದಿದ್ದೀವಿ, ಅವ್ರು ಯಾರೇ ಬರಲಿ, ದಯವಿಟ್ಟು ನಾವು ರೋಡ್ಗೆ ಬರಲ್ಲ.
ಭಾನುವಾರ ಹತ್ತು ಗಂಟೆಗೆ ಬರ್ತಾರೆ.
ಅವ್ರು ಹತ್ತು ಗಂಟೆಗೆ ಬರ್ತೀನಿ ಅಂತ ಹೇಳಿದರೆ ನಾವು ಭಾನುವಾರ ಟೈಮ್ ಕೊಟ್ಟಿದ್ದೀವಿ, ಭಾನುವಾರ ಬರಲಿ, ಎಲ್ಲರ ಮುಂದೆನೂ ಮಾತಾಡೋಣ. ಯಾವುದೇ ಯಾರೇ ಬಂದ್ರೂ, ಯಾರೇ ಅಧಿಕಾರಿಗಳು ಬಂದರೂ ನಾವು ರೋಡ್ಗೆ ದಯವಿಟ್ಟು ಕಾಂಪೌಂಡ್ ಹಾಕ್ಸಲ್ಲ. ನಾವು ಅದನ್ನು ದಯವಿಟ್ಟು ಕ ಯಾರೋ ಬಂದು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಕೊಡಿಸ್ಬೇಕು.
ಅದೇ ರಮೇಶ್ ಅಂತ ಸೊಣ್ಣಪ್ಪನಹಳ್ಳಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಛಲವಾದಿ ಮಹಾಸಭಾ ತಾಲೂಕು ಅಧ್ಯಕ್ಷರು. ನಾವು ಹೇಳೋದೇನೆಂದ್ರೆ ಸೊಣ್ಣಪ್ಪನಹಳ್ಳಿ ಜನ, ಇದು ರೋಡ್ ಹಿಂದೆ ಎಂಬತ್ತ ಏಳು ಬಾರ್ ಒಂದು ಜಮೀನಿದು, ತಮ್ಮೇಗೌಡ ಮಂಜುಳ ಅಂತ ಕೋಡಹಳ್ಳಿಯವ್ರದ್ದು. ಅವರಿದ್ದಾಗೆ ಯಾವುದೇ ಇದು ರೋಡಿಗೆ ಬಂದಿರಲ್ಲ. ಈಗೇನವ್ರೆ S M Krishna Prema S M Krishna ಅವರು ಈ ಜಮೀನು ತಗೊಂಡು ಇಲ್ಲೆಲ್ಲ ಬಂದು ರೋಡಿಗೆ ಕಾಂಪೌಂಡ್ ಹಾಕ್ತಾವ್ರೆ. ಈ ಹಿಂದೆ ನಾವು ಕೇಳೋಕೆ ಬರ್ರಿ, ಅವ್ರು ನೆನ್ನೆ ಬಂದವ್ರು ನಮ್ಮ ಹುಡುಗರು ಯಾರೋ ಸ್ವಲ್ಪ ಜನ ಮೇಲೆ ಗಲಾಟೆ ಮಾಡಿ ಇವ್ರು ವಾಪಸ್ ಕಳ್ಸವ್ರೆ. ಕೇಳೋಕೆ ಬಂದಿದ್ದೀವಿ, ಯಾರ ಇದೇನೋ ಏನೇನೋ ಮಾತಾಡ್ತಾರೆ ಹುಡುಗರು. ಮೊದಲು ತಮ್ಮೇಗೌಡ ಅವ್ರ ಮಗ ಅವ್ರ ಮೊಮ್ಮಕ್ಳು ಯಾರೋ ಬಂದಿಲ್ಲಿ ನಮ್ದು ಇಲ್ಲಿತ್ತು, ನಾವು ಸರ್ವೆ ಮಾಡಿಸಿದ್ದೀವಿ, ರೋಡಿಗೆ ಬರ್ತದೆ ಅಂತೇಳಿ ಅವ್ರು ಕಾಂಪೌಂಡ್ ಹಾಕಕ್ಕೆ ಬಂದವ್ರೆ. ಸೊಣ್ಣಪ್ಪನಹಳ್ಳಿ ಗ್ರಾಮಸ್ಥರು, ಮಾಜಿ ಮೆಂಬರು, ಹಾಲಿ ಮೆಂಬರುಗಳು, ಏನೆಲ್ಲ ಲೀಡರ್ಗಳೆಲ್ಲ ಗ್ರಾಮಸ್ಥರೆಲ್ಲ ಬಂದ್ಬಿಟ್ಟು ಇಲ್ಲಿ ನಾವು ಮಾತಾಡ್ತಾ ಇದ್ದೀವಿ ಸರ್. ಇದು ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು. ಈ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಎಚ್ಚೆತ್ಕೊಂಡು ಬಂದಿಲ್ಲಿ ರೋಡು ಏನಿತ್ತು ನಕ್ಷೆ ಪ್ಲ್ಯಾನಲ್ಲಿ ತೊಗೊಂಬಂದು ಇದು ಅರವತ್ತಡಿ ರೋಡಿತ್ತು ಸರ್. ಈಗೆಲ್ಲ ಯಾರೂ ಕೇಳ್ತಾ ಇಲ್ಲ ಅಂದ್ಬಿಟ್ಟು ಎಲ್ಲ ಜಮೀನುಗಳು ಎಲ್ಲ ರಿಯಲ್ ಎಸ್ಟೇಟ್ ಮಾಫಿಯಾ ಆಗ್ಬಿಟ್ಟು ಇಲ್ಲಿ ಎಲ್ಲ ಬಂದು ರೋಡ್ಗೆ ರೋಡ್ ಗಂಟ ಬರ್ತಾವ್ರೆ. ರೋಡ್ಗೆ ಸುಮಾರು ಐದಾರು ಕುಂಟೆ ಒಂದೊಂದು ಜಮೀನು ಜಮೀನಿಗೆ ಹಿಂಗೆ ಕೆಳಗಡೆ ಗಂಟ ಹಾಕ್ಕೊಂಡು ಹೋಗ್ತಾವ್ರೆ. ಇವು ಒಬ್ಬನ ಕೇಳಿಲ್ಲ ಅಂದರೆ ನಾಳೆ ಎಲ್ಲರೂ ಅವ್ನು ಬಿಡಿಸು, ಇವ್ನು ಬಿಡಿಸು, ಇವ್ನು ಬಿಡಿಸು ಅಂತ ಈ ಸೊಣ್ಣಪ್ಪನಹಳ್ಳಿ ಗ್ರಾಮಸ್ಥರು ಇಲ್ಲಿ ಜಾಸ್ತಿ ದಿನನಿತ್ಯ ಫ್ಯಾಕ್ಟ್ರಿಗೆ ಹೋಗ್ತಾರೆ. ಇಲ್ಲಿ ಪಾಸ್ಕಾನ್ ಫ್ಯಾಕ್ಟ್ರಿ, ಇಲ್ಲಿ ಓಬ್ದಿನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ, ಇದೆಲ್ಲ ಗೀತಮ್ ಯೂನಿವರ್ಸಿಟಿ, ಸ್ಕೂಲು ಕಾಲೇಜ್ಗಳಿಗೆ ಮಕ್ಕಳು, ಗಾಡಿಗಳು, ಕಾರುಗಳು ಎಲ್ಲ ಓದ್ತಾ ಇರ್ತವೆ ಡೈಲಿ. ಯಾರೆಲ್ಲ ಅನಾನುಕೂಲ ಆಗ್ತಾ, ತೊಂದರೆ ಆಗ್ತಾ ಇದೆ ಸರ್. ಈ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ನಮ್ಗೆ ನ್ಯಾಯ ಕೊಡಿಸ್ಬೇಕಂತೇಳಿ ಸೊಣ್ಣಪ್ಪನಹಳ್ಳಿ ಗ್ರಾಮಸ್ಥರ ಪರವಾಗಿ ಕೇಳ್ತಾ ಇದ್ದೀವಿ ಸರ್.